ಮಮ್ಮಿ ಯಾಕೆ ಕೇಳಬೇಕು?
ಹಲೋ ಅಪ್ಪ, ನಂಗೆ ಮಮ್ಮಿ ಏನೇ ಪಾಪನಿ ಅಂತ ಹೇಳಿದ್ದಕ್ಕೆ
ಹ್ಞೂ ಏನೇ ಪಾಪಣಿ ಅಂದರೆ ಏನು ತಪ್ಪು ಅದರೊಳಗಡೆ ನಿನಗೆ?
ತಪ್ಪಿದೆ.
ಹೆಂಗೆ
ಏನೇ ಅಂದರೆ ನಂಗೆ ಬೇಜಾರಾಯಿತು
ಅದನ್ನು ಹೇಳಬೇಕು? ಕೈ ಮಾಡ್ತಾರೆ ಯಾರಾದರೂ?
ಅಪ್ಪ.
ಹಾಂ,
ಮಮ್ಮಿ ಹೇಳಿ ನನಗೆ ಬೇಜಾರಾಯಿತು.
ಬೇಜಾರಾದರೆ ಹೊಡಿತೀಯಾ?
ಅವ್ರದ್ದಾಯ್ತು ಫಸ್ಟ್.
ಅಲ್ಲ, ದೊಡ್ಡೋರಿಗೆ ಹೊಡಿಯೋದು ತಪ್ಪಲ್ವಾ?
ತಪ್ಪಲ್ಲ.
ನಿಮ್ಮ ಮಮ್ಮಿ ಹೇಳ್ಕೊಟ್ಟಿಲ್ವಾ ದೊಡ್ಡೋರಿಗೆ ಕೈ ಮಾಡಬಾರ್ದು ಅಂತ?
ನೀನು ನಾನು ನಿನ್ನ ಹತ್ರ ಬೇರೆ ಕೇಳ್ತಿಲ್ಲ, ನನಗೆ ಏನಕ್ಕೆ ನೀನು ಹೊಡೆದೆ ಅಂತ ಕೇಳ್ತಿರೋದು ನಿನ್ನ ಹತ್ರ.
ಅಮ್ಮ, ನೀನ್ ಮಾಡಿ ತಪ್ಪು.
ನಾನೇನು ಹೇಳ್ದೆ ನಿನಗೆ? ಸಾರಿ ಕೇಳಿ ಶ್ರೇಯಾ.
ನಾನೇನು ಸಾರಿ ಕೇಳ್ಬೇಕು? ನೀವು ಸಾರಿ ಕೇಳಿ, ಆಮೇಲೆ ನಾನು ಸಾರಿ ಕೇಳಿ.
ನಾನೇನಕ್ಕೆ ಸಾರಿ ಕೇಳಲಿ? ಪಾಪಣ್ಣಿ ಅಂತ ಪ್ರೀತಿಯಿಂದ ತಾನೇ ನಿನ್ನನ್ನು ಕರೆದಿದ್ದು ನಾನು.
ಏನೇ ಪಾಪನಿ ಅಂದಿರ ತಪ್ಪಲ್ಲ.
ಏನೇ ಅಂದಿದ್ದೀನಿ ಇವಾಗ ಮಿಸ್ ಆಗಿ ಹೇಳ್ದೆ, ನೀನು ನನಗಿಂತ ಚಿಕ್ಕೋಳಲ್ವಾ? ಹೇಳು. ಇಲ್ಲಿ ಬಾಯ್, ಈ ಕಡೆ ಬಾ, ಸಾರಿ ಕೇಳು ಫಸ್ಟು.
ಸಾರಿ ಕೇಳಕ್ ನಾನು ಸಾರಿ ಕೇಳಿದ್ರೆ ನೀವು ಸಾರಿ ಕೇಳಿ.
ನಾನೇನೀಗ ಸಾರಿ ಕೇಳಿ ಶ್ರೇಯಾ? ನಾನು ತಪ್ಪು ಮಾಡಿದ್ರೆ ನನ್ನ ಸಾ
ನೀವು ನೀವೇನೇ ಪಾಪನೇ ಅಂದ್ರಿ.
ಅಪ್ಪು ಪಾಪಣ್ಣಿ ಅಂತ ಕರೆಯೋದು ತಪ್ಪೇನೋ? ಫಸ್ಟ್ ಸಾರಿ ಕೇಳು.
ಸಾರಿ.
ಹಂಗಲ್ಲ, ಪ್ರೀತಿಯಿಂದ ಸಾರಿ ಕೇಳು.
ಪ್ರೀತಿಯಿಂದ ಕೇಳು, ರಿಕ್ವೆಸ್ಟ್ ರಿಕ್ವೆಸ್ಟ್ ರಿಕ್ವೆಸ್ಟ್.
ರಿಕ್ವೆಸ್ಟ್ ಮಾಡ್ಕೋ, ಸಾರಿ ಮಮ್ಮಿ ಇನ್ನೊಂದ್ಸಲ ಹಂಗೆ ಮಾಡಲ್ಲ ಅಂತ
ಇನ್ನೊಂದ್ಸಲ ಮಾರಲ್ಲ ಅಮ್ಮ.
ತಪ್ಪಾಯ್ತು ಮಾಮ.
ಹೇಳು.
ಮನೆಯಲ್ಲ ಅದೇ ಇಲ್ಲ, ಸುಮ್ಮನೆ ಮತ್ತೆ ನೆಕ್ಕಿ.
ಹೇಳು, ಯಾಕೆ ಹೇಳಲ್ಲ? ತಪ್ಪಾಯ್ತು ಅಮ್ಮ, ಇನ್ನೊಂದ್ಸಲ ಹಂಗೆ ಮಾಡಲ್ಲ ಅಮ್ಮ ಅಂತ ನಗಾಡ್ಕೊಂಡು ಹೇಳು. ಹೇಳು ಕಂದ, ಹೇಳು ಶ್ರೇಯಾ, ಹೇಳು ಶ್ರೇಯಾ. ಹಾಂ,
ಸಾರಿ ಅಮ್ಮ, ಇನ್ನೊಂದ್ಸಲ ಹಂಗೆ ಮಾರಲ್ಲ.
ತಪ್ಪು, ಹಾಗೆಲ್ಲ ಮಾಡಬಾರ್ದು, ಕೈ ಮಾಡಬಾರ್ದು, ಆಯ್ತಾ?
thank you.
ಓಕೆ.
ಹಾಂ, ಹೋಗೇ ಬಾರೆ ಅಂತ ಹೇಳಿದ್ದು ಮಮ್ಮಿದು ತಪ್ಪೆ, ಆಯ್ತಾ ರಕ್ಷಿ?
ಹ್ಞೂ
ಸಾರಿ, ಇನ್ನೊಂದ್ಸಲ ಹಂಗೆ ಹೇಳಲ್ಲ, ಹೋಗೇ ಬರ ಅನ್ನಲ್ಲ,
ಓಕೆ.
ಓಕೆನಾ?
ಓಕೆನಾ?
ಹ್ಞೂ
ಹೋಗಿ ಬನ್ನಿ ಅಂತಾನೆ ಕರಿತೀವಿ, ನೀನು ಅಷ್ಟೇನೆ, ಆಯ್ತಾ?
ಹ್ಞೂ ಹ್ಞೂ
ದೊಡ್ಡವ್ರಿಗೆ ಕೈ ಮಾಡೋದು, ರೆಸ್ಪೆಕ್ಟ್ ಇಲ್ಲದೆ ರಂಗೆ ಮಾತಾಡೋದು ದೊಡ್ಡ ತಪ್ಪು, ಓಕೆನಾ?
ಓಕೆ. ಹ್ಞೂ
ಡ್ಯಾಡಿ ಮಮ್ಮಿ ಮಾತು ಕೇಳ್ತೀಯ ತಾನೆ?
ಹ್ಞೂ
ಡ್ಯಾಡಿ ಮಮ್ಮಿ ಮಾತು ಕೇಳ್ತೀಯ, ಅಪ್ಪ ಅಮ್ಮನ ಮಾತು ಕೇಳ್ತೀಯ?
ಅಪ್ಪ ಅಮ್ಮ ಅಲ್ಲ, ಅಜ್ಜ ಅಜ್ಜಿ.
ಅಪ್ಪ ಅಮ್ಮನ ಮಾತು. ಅಜ್ಜ ಅಜ್ಜಿ,
ಅಪ್ಪ ಅಮ್ಮ.
ಅಪ್ಪ ಅಮ್ಮ. ಸರಿ,
ಅಪ್ಪ ಅಮ್ಮ ಅಮ್ಮೇ ಬೇಜಾರು ಮಾಡ್ಕೊಂಡಿರೋದು.
ಬೇಜಾರು ಮಾಡ್ಕೊಂಬಿಡ ರಕ್ಷಿ, ನಗಾಡ್ ರಕ್ಷಿ. ಸುಂದ್ರಿ.
ಬಾಯ್.
ಬೈ, ನಾನು ಸೈಕಲ್ ಓಡಿಸ್ತೀನಿ.